ಏನಾದ್ರು ಇಬ್ರು ಇಬ್ರು ಮಧ್ಯೆ ಸಂಧಾನ ಮಾತುಕತೆ ಏನಾದ್ರು ಆಯ್ತಾ ಹೈಕಮಾಂಡ್ ಲೆವೆಲ್ ಅಲ್ಲಿ ಅಂತ?
ನೋಡ್ರಿ, ದೊಡ್ಡವ್ರು ಶಾಸ್ತ್ರ ಹೇಳ್ತಾರೆ, ಹೆಂಡ್ತಿ ಗಂಡ ಜಗಳ ಯಾವಾಗವರೆಗೂ?
ಉಂಡು ಮಲಗುವವರೆಗೂ.
ಉಂಡು ಮಲಗು ಮನಗು ಮಲಗುವವರೆಗೂ ಅಂತ. ನಾವಲ್ಲಿ ಒಂದು ಪಾರ್ಟಿಯವ್ರಿ, ನಾವು ಸ್ನೇಹಿತರುಗಳು, ಒಂದು ಸಂಸಾರ ಇದ್ದಂಗೆ. ನಮ್ಮ ಕಿತ್ಲಾಟ ನೀವೇನಾರು ನಂಬ್ಕೊಂಡ್ರೆ ದೇವರೇ ಗತಿ ನಿಮ್ಗೆ ಗತಿ.
ಮದುವೆಗೆ ಹೋದ್ಮೇಲೆ ಗೊತ್ತಾಯ್ತು ಸರ್, ಮದುವೆಗೆ ಹೋದ್ಮೇಲೆ.
ಏನಪ್ಪ, ಮದುವೆನೆಲ್ಲ ನಾವೆಲ್ಲರೂ ಕೂಡ ಅಷ್ಟೇ ಮಾತಾಡ್ತಾ ಇದ್ದೀವಿ, ಚೆನ್ನಾಗಿದ್ವಿ.
ಇಲ್ಲ, ಚೆನ್ನಾಗಿ
ಅದೇ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ ಅಷ್ಟೇ. ನನಗೂ ನಾರಾಯಣ ಸ್ವಾಮಿಗೆ ಏನೂ ಇಲ್ಲಪ್ಪ, ಪಾಪ ಪರ್ಸ್ನಲ್ ನಮಗೂ ಅವ್ರಿಗೂ ಏನೂ ಇಲ್ಲ.
ನಿಮ್ ಬಗ್ಗೆ ಬಹಳಷ್ಟು ಆರೋಪ ಮಾಡಿದ್ರು ಸರ್, ಅದಕ್ಕೆ ಗೊತ್ತಿರುತ್ತೆ ಏನೇ ನಾನು ಸರ್. ಅದೆಲ್ಲ ಏನ್ ಮಾಡ್ತಾ ಇದೆ ಸರ್ ಅಂದ್ರೆ ಇದೆ.
ಏನು ಆರೋಪ ಅಲ್ಲ, ನನ್ನ ಪ್ರಕಾರ ನನ್ನ ಪರ್ಸ್ನಲ್ಲಾಗಿ ಆರೋಪ ಮಾಡಲಿಲ್ಲ.
ಹೌದು ಸರ್.
ಒಕ್ಕೂಟದ ವಿಷಯದಲ್ಲಿ ಅನುಮಾನಗಳೇನಿತ್ತು ಅದರ ಬಗ್ಗೆ ಡೌಟ್ಸ್ ಕ್ಲಿಯರ್ ಮಾಡ್ಕೊಳ್ತಾ ಪ್ರಯತ್ನ ಮಾಡಿದೆ ಅಷ್ಟೇ. ಪರ್ಸ್ನಲ್ ನಂಜೇಗೌಡರು ಅವ್ಯವಹಾರ ಮಾಡಿದ್ದಾರೆ, ನಂಜೇಗೌಡರು ತಿಂದಾಕವ್ರೆ, ನಂಜೇಗೌಡರು ಏನು ಮಾಡಬಾರ್ದನ್ನು ಮಾಡವ್ರೆ ಅಂತೆಲ್ಲ ಹೇಳಿ ಸ್ಟೇಟ್ಮೆಂಟ್ ನೋಡಿದ್ರಾ?
ಇಲ್ಲ, ಅದ್ರ ಬಗ್ಗೆ ಏನು ಹೇಳಿಲ್ಲ.
ಇಲ್ಲಪ್ಪ. ನಿರ್ದೇಶಕರಾಗಿ ಹೊಸ್ದಾಗಿ ಬಂದಿದ್ರು, ಎಲ್ಲೆಲ್ಲಿ ಏನಾಗೋದು ಏನೋ ಅನ್ನೋದು ಹೊಸ್ದಾಗಿ ಬಂದಂಥವ್ರಿಗೆ ಸ್ವಲ್ಪ ಅದೆಲ್ಲ ಕ್ಲಿಯರಾಗಿ ತಿಳ್ಕೊಳೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಷ್ಟೇ. ಅದೇ ತಪ್ಪೇನೂ ಅಲ್ಲ ಅದು.
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಏನಾದ್ರು ಇಬ್ರು ಇಬ್ರು ಮಧ್ಯೆ ಸಂಧಾನ ಮಾತುಕತೆ ಏನಾದ್ರು ಆಯ್ತಾ ಹೈಕಮಾಂಡ್ ಲೆವೆಲ್ ಅಲ್ಲಿ ಅಂತ?
ನೋಡ್ರಿ, ದೊಡ್ಡವ್ರು ಶಾಸ್ತ್ರ ಹೇಳ್ತಾರೆ, ಹೆಂಡ್ತಿ ಗಂಡ ಜಗಳ ಯಾವಾಗವರೆಗೂ?
ಉಂಡು ಮಲಗುವವರೆಗೂ.
ಉಂಡು ಮಲಗು ಮನಗು ಮಲಗುವವರೆಗೂ ಅಂತ. ನಾವಲ್ಲಿ ಒಂದು ಪಾರ್ಟಿಯವ್ರಿ, ನಾವು ಸ್ನೇಹಿತರುಗಳು, ಒಂದು ಸಂಸಾರ ಇದ್ದಂಗೆ. ನಮ್ಮ ಕಿತ್ಲಾಟ ನೀವೇನಾರು ನಂಬ್ಕೊಂಡ್ರೆ ದೇವರೇ ಗತಿ ನಿಮ್ಗೆ ಗತಿ.
ಮದುವೆಗೆ ಹೋದ್ಮೇಲೆ ಗೊತ್ತಾಯ್ತು ಸರ್, ಮದುವೆಗೆ ಹೋದ್ಮೇಲೆ.
ಏನಪ್ಪ, ಮದುವೆನೆಲ್ಲ ನಾವೆಲ್ಲರೂ ಕೂಡ ಅಷ್ಟೇ ಮಾತಾಡ್ತಾ ಇದ್ದೀವಿ, ಚೆನ್ನಾಗಿದ್ವಿ.
ಇಲ್ಲ, ಚೆನ್ನಾಗಿ
ಅದೇ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ ಅಷ್ಟೇ. ನನಗೂ ನಾರಾಯಣ ಸ್ವಾಮಿಗೆ ಏನೂ ಇಲ್ಲಪ್ಪ, ಪಾಪ ಪರ್ಸ್ನಲ್ ನಮಗೂ ಅವ್ರಿಗೂ ಏನೂ ಇಲ್ಲ.
ನಿಮ್ ಬಗ್ಗೆ ಬಹಳಷ್ಟು ಆರೋಪ ಮಾಡಿದ್ರು ಸರ್, ಅದಕ್ಕೆ ಗೊತ್ತಿರುತ್ತೆ ಏನೇ ನಾನು ಸರ್. ಅದೆಲ್ಲ ಏನ್ ಮಾಡ್ತಾ ಇದೆ ಸರ್ ಅಂದ್ರೆ ಇದೆ.
ಏನು ಆರೋಪ ಅಲ್ಲ, ನನ್ನ ಪ್ರಕಾರ ನನ್ನ ಪರ್ಸ್ನಲ್ಲಾಗಿ ಆರೋಪ ಮಾಡಲಿಲ್ಲ.
ಹೌದು ಸರ್.
ಒಕ್ಕೂಟದ ವಿಷಯದಲ್ಲಿ ಅನುಮಾನಗಳೇನಿತ್ತು ಅದರ ಬಗ್ಗೆ ಡೌಟ್ಸ್ ಕ್ಲಿಯರ್ ಮಾಡ್ಕೊಳ್ತಾ ಪ್ರಯತ್ನ ಮಾಡಿದೆ ಅಷ್ಟೇ. ಪರ್ಸ್ನಲ್ ನಂಜೇಗೌಡರು ಅವ್ಯವಹಾರ ಮಾಡಿದ್ದಾರೆ, ನಂಜೇಗೌಡರು ತಿಂದಾಕವ್ರೆ, ನಂಜೇಗೌಡರು ಏನು ಮಾಡಬಾರ್ದನ್ನು ಮಾಡವ್ರೆ ಅಂತೆಲ್ಲ ಹೇಳಿ ಸ್ಟೇಟ್ಮೆಂಟ್ ನೋಡಿದ್ರಾ?
ಇಲ್ಲ, ಅದ್ರ ಬಗ್ಗೆ ಏನು ಹೇಳಿಲ್ಲ.
ಇಲ್ಲಪ್ಪ. ನಿರ್ದೇಶಕರಾಗಿ ಹೊಸ್ದಾಗಿ ಬಂದಿದ್ರು, ಎಲ್ಲೆಲ್ಲಿ ಏನಾಗೋದು ಏನೋ ಅನ್ನೋದು ಹೊಸ್ದಾಗಿ ಬಂದಂಥವ್ರಿಗೆ ಸ್ವಲ್ಪ ಅದೆಲ್ಲ ಕ್ಲಿಯರಾಗಿ ತಿಳ್ಕೊಳೋದಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಷ್ಟೇ. ಅದೇ ತಪ್ಪೇನೂ ಅಲ್ಲ ಅದು.